ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಈ ಪ್ರಪಂಚದ ಅಂದರೆ ಮನುಷ್ಯನ ಈ ಯಾಂತ್ರಿಕ ಬದುಕಿನಲ್ಲಿ ಕೆಲವಾರು ದಾರ್ಶನಿಕರು ಮತ್ತು ಸಮಾಜ ಸುಧಾರಕರು, ಕವಿಗಳು ಕೆಲವೊಂದು ಏನಂತಾರೆ ಬು ಕವನಗಳನ್ನ ಹೇಳಿದ್ದಾರೆ, ವಚನಗಳನ್ನ ಹೇಳಿದ್ದಾರೆ. ಸ್ನೇಹಿತರೆ ನೋಡಿ, ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೆ ಯಾವುದಾದರೂ ಒಂದು ಚಿಂತೆಯಲ್ಲಿ ಕೊರಗ್ತಾನೇ ಇರ್ತಾನೆ. ಯಾವ ಚಿಂತೆನಾದರೂ ಆಗ್ಬೋದು. ಚಿಂತೆ ಮಾಡೋದ್ರಿಂದ ಏನಾರ ಇದು ಸಾಲ್ವ್ ಆಗುತ್ತಾ ಆ ಪ್ರಾಬ್ಲಮ್ಮು? ಯೋಜನೆ ಮಾಡಿ, ಯೋಚನೆ ಮಾಡಿ, ಅದು ಬೇರೆ. ಬಟ್ ಚಿಂತೆ ಮಾಡೋದ್ರಿಂದ ಮನುಷ್ಯನ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತಾ? ಆಗಲ್ಲ. ಮನುಷ್ಯ ಯಾವತ್ತ ಚಿಂತೆಗೆ ಹೋಗ್ತಾನೆ ಗೊತ್ತಾ? ಈ ಭಾವನೆ ಅನ್ನೋ ಬಂಧಕ್ಕೆ ಯಾವತ್ತ ಒಳಗಾಗ್ತದೆ ನೋಡಿ ಮನುಷ್ಯ, ಅವತ್ತೇ ಮನುಷ್ಯ ಚಿಂತೆಗೆ ಹೋಗೋದು. ಇಲ್ಲ ಅಂದ್ರೆ ಚೆನ್ನಾಗೇ ಇರ್ತಾನೆ ಮನುಷ್ಯ. ನೋಡಿ ಸ್ನೇಹಿತರೆ, ನೀವು ಬೆಂಗಳೂರಿಗೆ ಬಂದಿರ್ತೀರಿ, ಅಲ್ಲಿ ಯಾವುದೋ ಕೆಲಸದ ಸ್ಥಳದಲ್ಲಿ ಜಗಳ ಆಯಿತು. ಆಗ ಆತನಿಗೆ ಏ ನೀನು ಸಾಯಿಸ್ತೀನಿ ಹಂಗೆ ಹಿಂಗೆ ಅಂತಾನೆ. ಆತನಿಗೆ ನೀವು ಹೆದರಬೇಕಾಗಿಲ್ಲ, ಆದರೆ ನಿಮ್ಮನ್ನೇ ನಂಬ್ಕೊಂಡಿರೋ ಒಂದು ಫ್ಯಾಮಿಲಿಗೋಸ್ಕರ ನೀವು ಹೆದರ್ತೀರಾ. ಅದು ಚಿಂತೆ ಯಾಕೆ ಮಾಡಬೇಕು? ಆಗಿದ್ದಾಗ್ಲಿ ಅಂತ ಹೇಳಿ ಮುಂದೆ ಸಾಗಬಹುದು, ಆದರೂ ಚಿಂತೆ ಮಾಡ್ತೀರಾ. ದಾರಾ ಬೇಂದ್ರೆ ಅವರು ಒಂದು ಮಾತನ್ನ ಹೇಳ್ತಾರೆ ಇದೇ ಬದುಕಿನ ಬಗ್ಗೆ. ಏನಂತ ಮೂರು ಲೈನಾಗಿ ಹೇಳ್ತಾರೆ ಅಂದ್ರೆ, ನಮ್ಮ ಮನಸ್ಸು ಹೆಂಗಿರಬೇಕು ಅಂತಂದ್ರೆ, ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ, ಮಳೆ ಸುರಿಸಿ ಅಗುರಾದ ಮುಗಿಲಿನಂತೆ. ಎಷ್ಟು ಅರ್ಥ ಇದೆ ಅಲ್ವಾ? ಇರಬೇಕು ಇರುವಂತೆ, ಹೆಂಗಿರಬೇಕೋ ಹಂಗೆ ಇರಿ, ತೊರೆದು ಸಾವಿರ ಚಿಂತೆ. ನಿಮ್ಮ ಚಿಂತೆಗಳು, ಸಾವಿರಾರು ಚಿಂತೆಗಳು ಏನಿದಾವ ಅವನ್ನೆಲ್ಲ ಆಚಿಕಾಕ್ರಿ. ಆಚಿಕಾಕಿಬಿಟ್ಟು ಮಳೆ ಸುರಿಸಿ ಅಗುರಾದ ಮುಗಿಲಿನಂತೆ. ನೋಡಿ, ಮುಗುಲು ಮಳೆ ಬರೋ ಟೈಮ್ನಾಗೆ ಕಾರ್ ಮೋಡ ಅಂದ್ರೆ ಕಪ್ಪು ಮೋಡ ಯಾವ ರೀತಿ ಕವ್ಕೊಂಡಿರುತ್ತೆ ಅಲ್ವಾ, ಅದೇ ಮಳೆ ಬಿಟ್ಟ ಮೇಲೆ ಆ ಮುಗಿಲು ಎಷ್ಟು ಅಗುರಾಗುತ್ತೆ ಅಲ್ವೇನ್ರಿ? ಆ ರೀತಿಯಾಗಿ ಮಳೆ ಸುರಿಸಿ ಅಗುರಾದ ಮುಗಿಲಿನಂತೆ ನಿಮ್ಮ ಮನಸ್ಸಿರಬೇಕು ಅಂತ ಕೇಳ್ತಾರೆ, ಹೇಳ್ತಾರೆ. ಅಂದ್ರೆ ಇದರ ಅರ್ಥ, ಭಾವಾರ್ಥ, ಯಾವುದೇ ತರಹದ ಚಿಂತೆ ಮಾಡಬೇಡ.
ಚಿತೆ ಎಂಬುದು ಮನುಷ್ಯನನ್ನ ಸತ್ತ ಮೇಲೆ ಸುಟ್ರೆ, ಚಿಂತೆ ಅನ್ನೋದು ಮನುಷ್ಯನನ್ನ ಜೀವಂತವಾಗಿ ಸುಡುತ್ತೆ ಅಂತ ಹೇಳಿಬಿಟ್ಟು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಜಾಸ್ತಿ ಒತ್ತಡಕ್ಕೆ ಒಳಗಾಗಬೇಡಿ. ಎಂತಹದ್ದೇ ಕಠಿಣ ಸಮಸ್ಯೆಗೂ ಕೂಡ ಒಂದು ಪರಿಹಾರ ಇರುತ್ತೆ. ಆದರೆ ನಿಮ್ಮ ಕಳೆದು ಹೋದ ಕಾಲ ಯಾವತ್ತೂ ವಾಪಸ್ ಬರಲ್ಲ. ಅದಕ್ಕೆ ಚಿಂತೆಯನ್ನ ಮಾಡಬೇಡಿ, ಒತ್ತಡಕ್ಕೆ ಒಳಗಾಗಬೇಡಿ. ಇದೇ ಒಂದು ಸಂದರ್ಭಕ್ಕೆ ತಕ್ಕನಾಗಿ ಮಾನ್ಯ ಡಿ ವಿ ಜಿ ಅವರು ಒಂದು ಮಾತನ್ನು ಹೇಳ್ತಾರೆ ಎಮ್ಮೆ ತಮ್ಮನ ಕಗ್ಗದಲ್ಲಿ. ಏನಪ್ಪ ಹೇಳ್ತಾರೆ ಅಂದ್ರೆ, ಒಪ್ಪು ಅಂದ್ರೆ ಅಂತಪ್ಪು ದಿಂತೆಪ್ಪುದು ಎಂತಪ್ಪುದೇ ಎಂದು ಚಿಂತಿಸಬೇಡ, ಅಂತಪ್ಪು ದಿಂತೆಪ್ಪುದೆಂತೆಪ್ಪುದೆನ ಬೇಡ, ಸಾರಿ ಅಂತಪ್ಪು ದಿಂತೆಪ್ಪುದೆಂತೆಪ್ಪುದೆನ ಬೇಡ, ಚಿಂತಿಸಬೇಡ, ಎಂತಾದರೇನಂತೆ ಸಿದ್ಧನಿರು ಎದುರಿಸ್ಲಿಕ್ಕೆ. ಅಂದ್ರೆ ಅಂತಪ್ಪು ದಿಂತೆಪ್ಪುದೆಂತಪ್ಪುದೇ ಎನಬೇಡ, ಚಿಂತಿಸುತ್ತ ಕಾಲವನ್ನು ಕಳೆಯಬೇಡ, ಎಂತಾದರೇನಂತೆ ಸಿದ್ಧನಿರು ಸಹಿಸಲಿಕ್ಕೆ, ಸಂತೈಸುತ್ತಾತ್ಮವನು ಎಮ್ಮೆ ತಮ್ಮ ಅನ್ನೋ ಮಾತನ್ನ ಹೇಳಿದ್ದಾರೆ ಡಿ ವಿ ಜಿ ಅವರು. ಇನ್ನೊಮ್ಮೆ ಹೇಳ್ತೀನಿ ಕೇಳಿ, ಅಂತಪ್ಪು ದಿಂತೆಪ್ಪು ದೆಂತೆಪ್ಪುದೇನ ಬೇಡ ಅಂದ್ರೆ ಹಂಗಾಗುತ್ತೆ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಅನ್ನಬೇಡ, ಚಿಂತಿಸುತ್ತ ಕಾಲವನ್ನು ಕಳೆಯಬೇಡ, ಚಿಂತೆ ಮಾಡ್ತಾ ಕಾಲವನ್ನು ಕಳೆಯಬೇಡ. ಎಂತಾದರೇನಂತೆ ಸಿದ್ಧನಿರು ಸಹಿಸಲಿಕ್ಕೆ, ಏನಾದ್ರೆ ಏನಂತೆ ಅವೆಲ್ಲವನ್ನು ಸಹಿಸಲಿಕ್ಕೆ ಸಿದ್ಧವಾಗಿರು ಅನ್ನೋ ಮಾತನ್ನ ಹೇಳ್ತಾರೆ. ಸಂತೈಸುತ್ತಾತ್ಮವನ್ನು ಮಂಗು ಎಮ್ಮೆ ತಮ್ಮ ಅಂತಾರೆ. ಸಂತೈಸುತ್ತಾತ್ಮವನ್ನು ಅಂದ್ರೆ ನಿನ್ನ ಆತ್ಮವನ್ನ ನೀನು ಆ ರೀತಿಯಾಗಿ ಸಂತೈಸಿಕೊಂಡು ಜೀವನದಲ್ಲಿ ಮುನ್ನಡೆ. ನೀನು ಚಿಂತೆ ಮಾಡಿದ ಆ ಕಾಲ ಮರಳಿ ಬರಲ್ಲ ಅನ್ನೋ ಮಾತನ್ನ ಡಿ ವಿ ಜಿ ಅವರು ಎಮ್ಮೆ ತಮ್ಮನ ಕಗ್ಗದಲ್ಲಿ ಹೇಳ್ತಾರೆ. ಸ್ನೇಹಿತರೆ ಸ್ನೇಹಿತರೆ ಒಟ್ಟಾರೆಯಾಗಿ ಹೇಳ ಏನ್ ಹೇಳ್ಬೇಕು ಅಂದ್ರೆ, ಯಾವುದೇ ತರಹದ ಯೋಚನೆಗಳು ಚಿಂತೆಗಳು ಬಂದರೂ ಕೂಡ ಚಿಂತೆ ಮಾಡಬೇಡಿ ಅನ್ನೋ ಮಾತನ್ನ ಡಿ ವಿ ಜಿ ಅವರು ಹೇಳಿದ್ದಾರೆ ಸ್ನೇಹಿತರೆ. ನಾವು ಬದುಕಲಿಕ್ಕೆ ಬಾಳಿಗೊಂದು ದಾರಿ, ಬದುಕಿಗೊಂದು ದಾರಿ ಅಂತಾರಲ್ಲ, ಆ ರೀತಿಯಾಗಿ ಇದು ಒಂದು ದಾರಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಬದುಕಿನ ಬಗ್ಗೆ ನನಗನ್ಸಿದ್ದು ಹೇಳ್ದೆ, ನೀವು ಏನನ್ಸುತ್ತೆ ನಿಮಗೆ ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಮತ್ತೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.